ಮಾನ್ಯ ಸಭಾಧ್ಯಕ್ಷರೇ ನಾವು ಸಾಕಷ್ಟು ವರ್ಷಗಳಿಂದ ಸಾರ್ವಜನಿಕ ಬದುಕಲ್ಲಿ ಇದ್ದೀವಿ ನಾವು ಭಾಳಷ್ಟು ಕಂಪ್ಲೇಂಟ್ಸು ಎಲ್ಲ ನೋಡಿದೀವಿ ನನ್ನ ಅನುಭವದಲ್ಲಿ ದ ಮೋಸ್ಟ್ ಪ್ರಿವಿಲೇಜ್ಡ್ ಕಂಪ್ಲೇನ್ ನೈಂಟ್ ಈಸ್ ದಿಸ್ ಮುಸುಕುದಾರಿ ಇವನ್ಗಷ್ಟು ಪ್ರಿವಿಲೇಜಸ್ ಯಾವ ಕಂಪ್ಲೇಂಟ್ಗೂ ಸಿಗಲೇ ಇಲ್ಲ ಆ ರೀತಿ ಇವತ್ತು ಸಿಕ್ಕಿದೆ ಮತ್ತು ಸುನಿಲ್ ಕುಮಾರ್ ಅವರು ಹೇಳಿದಂಗೆ ಧರ್ಮಸ್ಥಳ ಒಂದು ದೇವಸ್ಥಾನ ಅಲ್ಲ ಒಂದು ಭಾವನೆ ಅದು ನಾವು ಹಿಸ್ಟ್ರಿ ನೋಡ್ಬಿಟ್ಟಿದ್ವಿ ಮೊಹಮ್ಮದ್ ಗೋರಿ ಮೊಹಮ್ಮದ್ ಘಜ್ನಿ ಅಲ್ಲಾವುದ್ದೀನ್ ಖಿಲ್ಜಿ ಇವರೆಲ್ಲ ಬಂದು ಆ ಸೋಮನಾಥನ ಮೇಲೆ ಅಟ್ಯಾಕ್ ಮಾಡಿದ್ದು ವಿಗ್ರಹಗಳನ್ನ ಬಂಧಿಸಿದ್ದು ನಮ್ಮ ನಂಬಿಕೆಗಳನ್ನ ಹಾಳು ಮಾಡಕ್ ಟ್ರೈ ಮಾಡಿದ್ವಿ ಇದು ಹೊಸ ಸಂತತಿ ಇದು ಇದು ನೆಪ ಇದು ಸೌಜನ್ಯದು ನಾವು ಹೇಳ್ದಾಗೆ ನ್ಯಾಯ ದೊರಕಲೇಬೇಕು ಅರೆ ಸೌಜನ್ಯ ಸಾವನ್ನ ಉಪಯೋಗಿಸ್ಕೊಳ್ತಾ ಇದ್ದಾರಲ್ಲ ತಮ್ದಾವುದೋ ಒಂದು ಅಜೆಂಡಾಗೆ ಅದಕ್ಕೆ ಅವಕಾಶ ಕೊಡಬಾರ್ದು ನಾನು ಆಗಲೇ ಅಟ್ ದಿ ರಿಸ್ಕ್ ಆಫ್ ರಿಪ್ಯೂಟೇಶನ್ ಹೇಳ್ತೀನಿ ಎಸ್ ಐ ಟಿ ಶುಡ್ ಹ್ಯಾವ್ ಹ್ಯಾಡ್ ದಿ ಮಿನಿಮಮ್ ಕಾಮನ್ ಸೆನ್ಸ್ ಆ ಮುಸುಕ ದಾರಿನ ನಮ್ಮ ಕಸ್ಟಡೀಲಿ ಇಟ್ಕೊಳ್ಬೇಕು ಹೋಗ್ಬೇಕು ಅವನು ಎಲ್ಲಿ ಹೋಗ್ತಾನೋ ಅಲ್ಲಿ ಕರ್ಕೊಂಡೋಗ್ಬೇಕು ಮತ್ತೆ ತಮ್ಮ ಕಸ್ಟಡೀಲಿ ಇಟ್ಕೊಳ್ಬೇಕು ಎಷ್ಟು ಹೆಂಗಿದ್ರು ಖರ್ಚು ಬರ್ತಿದ್ದಾರಾ ಇನ್ನೊಂದು ಬಿರಿಯಾನಿ ಅಷ್ಟೇ ಖರ್ಚು ಅಷ್ಟೇ ನೈಟ್ ಒಂದು ಒಂದು ವ್ಯವಸ್ಥೆ ಮಾಡಬೇಕು ಅವನು ಎಂಟು ಗಂಟೆ ಇರ್ತಾನೆ ಇದೇನು ವರ್ಕಿಂಗ್ ಅವರ್ ಇದು ಸ ನಮ್ಮ ಇವರು ಸ್ಪೀಕರ್ ಅವರು ಬೆಳಗ್ಗೆ ಒಂಬತ್ತುವರೆಗೆ ಬನ್ನಿ ಅಂತ ಅಂದ್ಬಿಟ್ಟು ಎಂಟು ಗಂಟೆ ಕಳಿಸ್ತಾರಲ್ಲ ಆ ರೀತಿ ಬರ್ತಾನಂತೆ ಸಂಜೆ ಅವ್ನು ಬೇಕಾದ ತೆಗಿತಾನ ಅವನು ಇದು ಒಂಥರ ವಿಚಾರಣೆನ ಕೇಳಿಲ್ಲ ಅನ್ಹರ್ಡ್ ಅನ್ಸೀನ್ ಆ ರೀತಿ ಇವತ್ತು ಎಸ್ ಐ ಟಿ ಮಾಡ್ತಾ ಇದೆ ಈಗ ಎಲ್ಲರದು ಇವತ್ತು ಬೇಡಿಕೆ ಇರೋದು ಮನವಿ ಇರೋದು ಎಸ್ ಐ ಟಿ ಶುಡ್ ನಾಟ್ ಬಿ ಮಿಸ್ಗೈಡೆಡ್ ಬೈ ದಟ್ ಮುಸುಕುದಾರಿ ಇವತ್ತು ತುಂಬ ಮಿಸ್ಗೇಡ್ ಆಗ್ತಾ ಇದೆ ಜೊತೆಗೆ ಯಾರೋ ಎಲ್ಲೋ ಕೂತ್ಕೊಂಡು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಇವನು ಬಿಡಿ ಅಗಿಲಿ ಬಾವು ಬಲೆಗೆ ಹೋಗಿ ನೆಕ್ಸ್ಟ್ ಬೇಕಾದ್ರೆ ಧರ್ಮಸ್ಥಳದ ಯಾರು ಕ್ಷೇತ್ರ ಕ್ಷೇತ್ರದ ಅವ್ರ ಮನೇಲೇ ಊತಿರ್ಬೋದು ಅಂದರೆ ಅಲ್ಲಿಗೂ ಕೂಡ ಹೋಗಿ ಅಗಲಿಸ್ತೀರಾ ನೀವು ಸೊ ಅದಕ್ಕಂಥ ದೇ ಶುಡ್ ಬಿ ಲಿಮಿಟ್ ಲಿಮಿಟ್ ಡೋಂಟ್ ಪ್ಲೇ ವಿತ್ ದಿ ಟ್ರಸ್ಟ್ ಆರ್ ಫೇತ್ ಆಫ್ ದಿ ಹಿಂದೂ ಕಮ್ಯುನಿಟಿ ಆ ಭಾವನೆಗಳ ಜೊತೆ ನೀವು ಚೆಲ್ಲಾಟ ಆಡಬೇಡಿ ಯಾಕಂದರೆ ನಾನು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಯಾರು ಬಂಧು ಇಲ್ಲ ನನಗಿರೋದು ಒಬ್ಬನೇ ಒಬ್ಬ ಬಂಧು ಅಂತ ಅಂದರೆ ಧರ್ಮಸ್ಥಳದ ಮಂಜುನಾಥ ಆ ನನಗೆ ಜೀವನದಲ್ಲಿ ಬಂದ ಕಷ್ಟ ಸಮಯದಲ್ಲೆಲ್ಲ ಸಹಾಯ ಮಾಡಿರೋನು ಅಂದರೆ ಮಂಜುನಾಥ ಈ ಥರ ಲಕ್ಷಾಂತರ ಜನ ಇದ್ದಾರೆ ಯಾರಿಗೂ ಸಹಾಯ ಮಾಡದೆ ಇರೋರು ಡೋಂಟ್ ಪ್ಲೇ ವಿತ್ ದರ್ ಇಮೋಷನ್ಸ್ ಫೇತ್ ತಕ್ಷಣ ಈ ಎಸ್ ಐ ಟಿ ಅವನ ಹುಚ್ಚಾಟಕ್ಕೆ ಎಸ್ ಐ ಟಿ ಬಲಿಯಾಗೋದು ಬೇಡ ನಮ್ಮ ಪೊಲೀಸ್ ಅವ್ರಿಗೂ ಘನತೆ ಇದೆ ಗೌರವ ಇದೆ ಔಕ್ಷಮತೆ ಇದೆ ಅವ್ರು ಯಾರೋ ಒಬ್ರು ವಕೀಲರು ಮುಖ್ಯಮಂತ್ರಿಗಳೇ ಹಿ ರೈಟ್ಸ್ ಎ ಲೆಟರ್ ಟು ದಿ ಕೇರಳ ಲೆಜಿಸ್ಲೇಚರ್ ಕೇರಳ ಲೆಜಿಸ್ಲೇಚರ್ಗೆ ಲೆಟ್ರ್ ಬರೆದು ಕೇರಳ ಲೆಜಿಸ್ಲೇಚರ್ ಅಲ್ಲಿ ಇದ್ರ ಬಗ್ಗೆ ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ ಲೆಟ್ರ್ ಬರೀತಾರೆ ಅಷ್ಟೇ ಅಲ್ಲ ಕೇರಳ ಪೊಲೀಸ್ ಅವರು ಇಲ್ಲಿನ ಇನ್ವೆಸ್ಟಿಗೇಷನ್ ಬಂದು ಅಸಿಸ್ಟ್ ಮಾಡಬೇಕು ಅಂತ ಬರುತ್ತೆ ಏನು ಮುಚ್ಚಾಟಕ್ಕೆ ಒಂದು ಲಿಮಿಟ್ ಇರಬೇಕು ಸಮ್ ಲಿಮಿಟ್ ಇನ್ನೊಬ್ರು ಪ್ರಚೋದನಕಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ ಸೋದಕ್ಕೋಸ್ಕರ ಅದಕ್ಕೋಸ್ಕರ ಇದು ಮತ್ತಷ್ಟು ಮತ್ತಷ್ಟು ಹೆಚ್ಚಾಗಿ ರಾಜ್ಯದಲ್ಲಿ ಜನಸಾಮಾನ್ಯರಲ್ಲಿ ಭಕ್ತರಲ್ಲಿ ಕ್ಷೋಭೆ ಹೆಚ್ಚಾಕಿಂತ ಮುಂಚೆ ಪುಟ್ಟನ್ ಇಂಟು ದಿಸ್ ದಿಸ್ ಇಸ್ ನಥಿಂಗ್ ಬಟ್ ಎ ಡ್ರಾಮಾ ವಿತ್ ಅಜೆಂಡ್ ಇದನ್ನ ನಿಲ್ಲಿಸಬೇಕು ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇರೋದು ದಯವಿಟ್ಟು ಎಸ್ ಐ ಟಿದು ಮಧ್ಯಂತರ ವರದಿನ ಕೊಡಿ ಮಧ್ಯಂತರ ವರದಿ ಕೊಟ್ಟು ಹೆಚ್ಚು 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 ಈ ಕಪೋಲ ಕಲ್ಪಿತ ಸಂಖ್ಯೆಗಳ ಹರಡ್ತಾ ಇದೆ ಪ್ಲೀಸ್ ಎ ಸ್ಟಾಪ್ ಬೇಗ ಆ ಹೇಟ್ ಸ್ಪೀಚನ್ನು ಕಾನೂನು ತಂದು ಮೊದಲು ಅವ್ರನ್ನ ಒಳಗಡೆ ಹಾಕಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ